ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತು ಏನು ಮಾಡಬೇಕಂತ ಹೇಳಿದ್ರೆ, ನೀವು ಈ ವಿಡಿಯೋ ನೋಡ್ತಾ ಇರೋರೆಲ್ಲರೂ ಕೆಳಗಡೆ ಸಬ್ಸ್ಕ್ರಿಪ್ಷನ್ ಬಟನ್ನ ದಯವಿಟ್ಟು ಒತ್ತಿ, ಹಾಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಏನಾದರೂ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆಯೇ ಇವತ್ತು ಮಳೆ ಫುಲ್ ಬರ್ತಾಯಿದೆ ಎಲ್ಲ ಕಡೆ, ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಎಲ್ಲ ಕಡೆ ಮಳೆ ಬರ್ತಾಯಿದೆ. ಹಾಗೆ ಎಲ್ಲ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇದೆ, ಹಾಗೆ ಡ್ಯಾಮ್ಗಳೆಲ್ಲ ತುಂಬಿ ಹರಿತಾ ಇದೆ. ಹಾಗಾಗಿ ನಮಗೆ ಹತ್ತಿರ, ತುಂಬ ಹತ್ತಿರ ಇರೋದು ಅಂತ ಹೇಳಿದ್ರೆ ನಮಗೆ ಇವಾಗ Hemavathi dam. So Hemavathi dam ಇವಾಗ ಓಪನ್ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ಹೇಮಾವತಿ ಡ್ಯಾಮ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಅಂತ ಹೇಳಿದ್ರೆ ಹಿಂದ್ಗಡೆ ತುಂಬ ಡಿಸ್ಟರ್ಬೆನ್ಸ್ ಸೌಂಡ್ ಬರ್ತಾಯಿತ್ತು. ಹಾಗಾಗಿ ನಾನು ಮಾತಾಡೋದು ಮಾತಾಡ್ಬಿಟ್ಟೆ, ಮತ್ತು ಡಿಸ್ಟರ್ಬೆನ್ಸ್ ಸೌಂಡ್ ಇರೋದ್ರಿಂದ ಸೊ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಸಾರಿ ಅಂತ ಕೇಳ್ಕೊತೀನಿ. ನನ್ನ ಮಗನ ಕರ್ಕೊಂಡು ಹೋಗಿ ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಯಾಕೆಂತ ಹೇಳಿದ್ರೆ ಅವ್ನು ಚಿಕ್ಕವನು ಅಂತೇಳಿ ಇಷ್ಟು ವರ್ಷ ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ಅದ್ರ ಜೊತೆಗೆ ಕೊರೋನಾ ಬೇರೆ ಇತ್ತು, ಎರಡೂವರೆ ವರ್ಷ ಎಲ್ಲಿಯೂ ಹೋಗೋದಕ್ಕಾಗಿರಲಿಲ್ಲ. ಮತ್ತು ಸ್ಕೂಲು ಸ್ಕೂಲ್ ಹೋಗೋದು ಬರೋದು, ಊರಿಗೆ ಹೋಗೋದು ಬರೋದು ಇದೇ ಥರ ಆಗಿತ್ತು. ಸೊ ಅದಕ್ಕೆ ಇವಾಗ ಒಂದು ಒಳ್ಳೆ ಟೈಮ್ ಅಂತ ಅಂದ್ಕೊಂಡಿದ್ದೀನಿ. ಅದು ಇಲ್ಲೇ ಹತ್ತಿರ ಇರೋದ್ರಿಂದ ಈ ಟೈಮಲ್ಲೆಲ್ಲ ಹೊರಗಡೆಯಿಂದೆಲ್ಲ ಬರ್ತಾರೆ. ಸೊ ನಾವು ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಹೋಗೋಣ. ನಾವು ನಮ್ಮ ಮನೆಯವ್ರ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದು ಅಷ್ಟೊತ್ತಿಗೆ ಮೂರು ಗಂಟೆ ಆಗಿತ್ತು. ಮೂರು ಗಂಟೆ ಮೇಲೆ ಹೊರಟಿದ್ದು ನಾವು. ಅಲ್ಲಿ ಐದು ಗಂಟೆ ಕ್ಲೋಸ್ ಅಂತೆ, ಅಷ್ಟರೊಳಗೆ ನಾವು ಹೋದ್ವಿ. ಸೊ ಅಷ್ಟು ಅಷ್ಟೊತ್ತಾದ್ರೂ ಅಲ್ಲಿ ಎಷ್ಟು ರಶ್ ಇದೆ ನೋಡಿ, ಅಲ್ಲಿ ರೋಡ್ ಫುಲ್ ಆಗಿಬಿಟ್ಟಿತ್ತು, ಫುಲ್ ಟ್ರಾಫಿಕ್ ಜಾಮ್. ಮತ್ತು ತುಂಬ ದೂರದಿಂದ ನೋಡ್ಕೊಂಡು ಬಂದು ಹೋಗಬೇಕಾಗಿತ್ತು. ತುಂಬ ಅಂದರೆ ತುಂಬ ಹೆವಿಯಾಗಿ ಜನ ಇದ್ದರು. ಹಾಗೆಯೇ ಎಂಟ್ರೆನ್ಸಲ್ಲಿ ನಾವು ನೋಡ್ತಾ ಇರ್ಬೋದು, ಇವಾಗ ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ. ಸೊ ಇವಾಗ ಆಲ್ರೆಡಿ ನಾವು ಹೋಗ್ಬೇಕಾದ್ರೇ ಸಂಜೆ ಆಗಿಬಿಟ್ಟಿತ್ತು. ಬಟ್ ಹತ್ತು ಗಂಟೆಯಿಂದ ಐದು ಗಂಟೆದಕ್ಕೆ ಕ್ಲೋಸ್ ಅಂತೆ. ಏನೋ ಲಕ್ಕಲ್ಲಿ ಬೇಗ ಬಂದಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಹಾಸನಿಂದ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬೇಕು ಬರೋದಕ್ಕೆ. ಸೊ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ ಒಳಗಡೆ, ಎಷ್ಟು ದೂರ ಆಗುತ್ತೆ.
ಇವತ್ತು ಗೋರು ಡ್ಯಾಮಿಗೆ ಹೋಗ್ತೀವಿ. So time.
ನಮ್ ಜೊತೆ ಇದ್ದಾರೆ. ನನ್ ಮಗ ಇಲ್ಲಿ ಕಾಣ್ತಾನೆ ಇಲ್ಲ. ಅಯ್ಯೋ, ಇಲ್ಲಿ ತನಕ ಬರ್ತಾ ಇದೆ, ಥಂಡಿ ಆಗ್ತದೆ ಅಲ್ವಾ? ನೀನ್ ರೈನ್ ಕೋಟ್ ಹಾಕೋ ಮಗ್ನೆ. ಆಯ್ತಾ? ಫುಲ್ ಇಲ್ಲಿ ತನಕ ಬರ್ತಾ ಇದೆ ನೀರು, ಫುಲ್ ಚಂಡಿ ಆದಂಗ ಆಗ್ತದೆ ಯಪ್ಪ. ಆದ್ರೆ ಇವತ್ ಮಳೆ ಬರ್ತಾ ಇಲ್ಲ ಅಷ್ಟೇ.
ಬಾ ಹೋಗು.
ಹಿಂದೆ ನೋಡಿ ಎಷ್ಟು ಜನ ಬರ್ತಾ ಇದಾರೆ ಅಂತ, ಸಖತ್ ಜನ ಬರ್ತಾ ಇದಾರೆ ಹಿಂದೆ. ಆದ್ರೂ ಟೈಮ್ ಐದು ಗಂಟೆನಾ ನಾಲ್ಕೂವರೆನಾ? ಟೈಮ್ ಎಷ್ಟು?
ಐದು
ಐದು ಗಂಟೆ.
ನಾಲ್ಕೂವರೆ ಸುಮಾರು. ಇಲ್ಲ ನಮ್ಮ ಇದು ಇಲ್ಲಿ
ಓ, ಇಲ್ಲೊಂದು ಇದೇನು ಹೊಳೆನಾ?
ಇಲ್ಲ, ಅದೇ ಒಂದು ಸೈಡಲ್ಲಿ ಹೋಗೋದು ಮಾಮೂಲಿ.
ಅದೇ ನೀರು ಇನ್ನೊಂದ್ ಸೈಡಲ್ಲಿ ಹೋಗೋದಾ?
ಡ್ಯಾಮ್ ನೀರು, ಡ್ಯಾಮ್ ನೀರಿಂದ ಸೈಡಲ್ಲಿ ಬಿಡ್ಬೇಕಂತ.
ಹಾ ಹಾ, ಡ್ಯಾಮ್ ನೀರು ಒಂದ್ ಸೈಡಲ್ಲಿ ಬಿಟ್ಟಿದಾರಲ್ವಾ?
ಒಂದು ಇನ್ನೊಂದು
ಅಂದ್ರೆ ಇದು ಬೇಸಿಗೆಲಿ ಬಂದ್ ಮಾಡ್ತಾರಾ?
ಬೇಸಿಗೆಲ್ಲ ಹೋಗ್ತಾ ಇರುತ್ತೆ.
ಸ್ವಲ್ಪ ಹೋಗುತ್ತಾ?
ಟೈಮ್ ಬೇರೆ ಆಗಿಬಿಡ್ತಿತ್ತಲ್ಲ, ಅದಕ್ಕೆ ನಾವು ಬೇಗ ಬೇಗ ನಡ್ಕೊಂಡು ಬರ್ತಾಯಿದ್ವಿ. ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರೇ ಬರಬೇಕನ್ಸುತ್ತೆ ಇದು ರೋಡಿಂದ ಮತ್ತು ಡ್ಯಾಮಿಗೆ ಬರಬೇಕಂದ್ರೆ ಅರ್ಧ ಮುಕ್ಕಾಲು ಕಿಲೋಮೀಟರ್ ನಡ್ಕೊಂಡು ಬರಬೇಕು. ಒಂದು ಟೈಮಲ್ಲಿ ಈ ಥರ ಎಲ್ಲ ಇರಲಿಲ್ಲ, ಅಲ್ಲಿ ಡ್ಯಾಮ್ ಹತ್ರನೇ ಹೋಗ್ಬೋದಿತ್ತು ವೆಹಿಕಲ್ಸ್ ಎಲ್ಲ. ಅಂದರೆ ಇವಾಗೆಲ್ಲ ಜನ ಜಾಸ್ತಿ ಮತ್ತು ಕ್ರೌಡ್ ಜಾಸ್ತಿ ಆಗಿದ್ರೆ ಆಮೇಲೆ ಅವ್ರು ಮೇಂಟೈನ್ ಮಾಡೋಕ್ಕೂ ಕಷ್ಟ, ಆಮೇಲೆ ಅವ್ರಿಗೆ ಇಲ್ಲ ನಿಭಾಯಿಸೋದಕ್ಕೆ ಕಷ್ಟ ಆಗುತ್ತಲ್ವ, ಹಾಗಾಗಿ ಅಲ್ಲೇ ಬಂದ್ ಮಾಡಿಬಿಟ್ಟಿದ್ರು ಎಂಟ್ರೆನ್ಸಲ್ಲೇ. ಸೊ ಅದಕ್ಕೆ ಬೇಗ ಬೇಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಹೆಂಗ ಅನ್ನಿಸ್ತದೆ?
True feeling.
You feel so good.
Yes, I feel so good.
ಇಷ್ಟ ಆಯ್ತಾ?
I like it.
ಮೊದ್ಲು ಹೆಂಗ್ ಹೋಗ್ಬೋದಾಗಿತ್ತು ಮೇಲೆ, ಇವಾಗ ಎಂಟ್ರೆನ್ಸ್ ಎಲ್ಲ ಇರ್ಬೋದು. ಈಗ ನೋಡು, ಈಗ ನೋಡು, ಈಗ ಹೆಂಗ್ ಕಾಣಿಸ್ತದೆ
Water full fall.
ಅಲ್ಲಿ ನೋಡು. ತಾಳ ಅಪ್ಪ ಬರ್ಲಿ, ಗೊತ್ತಿಲ್ಲ.
ಏನದಮ್ಮ ಅದೇನದು? ತೀರ್ಬೋದಲ್ಲ, ಚೆನ್ನಾಗಿರುತ್ತೆ ತೀದ್ರೆ.
ಹಾ ಹ್ಮ್, ಅದೊಳ್ಳೆ ಗೀಜುಗನ್ ಗೂಡು ಇದ್ದಂಗಿದೆ ಅಲ್ಲ?
ಬಾ, ನಾವು ಹೋಗೋಣ. ಹ್ಮ್
ಇದೆಂತದಂತ ಗೊತ್ತಿಲ್ಲ,
ಅದೇ ಎಲ್ಲೋ ಕಲರ್ ಇರ್ತವೆ ಇದ್ರೊಳಕ್ಕೆ.
ನಿಂಗೆ ಗೊತ್ತಾ?
ಹಾ ಹಾ, ಇದ್ರೊಳಕ್ಕೆ ಯೆಲ್ಲೋ ಕಲರ್ ಇರುತ್ತೆ.
ಎಲ್ಲೋ ಕಲರ್ ಇರುತ್ತೆ ಅಂತ.
ಅದ್ ತಿಂದ್ರೆ ಒಂಥರ ಸ್ವೀಟ್ ಅನ್ಸುತ್ತೆ.
ಅವರಪ್ಪ ಬರ್ಲಿ ಅಂತ ಕಾಯ್ತಾ ಇದೀವಿ.
ಉಯ್, ಇಲ್ಲಿ
ಹ್ಮ್, ಹೆಂಗ್ ಕಾಣಿಸ್ತದೆ ನೋಡು.
ಹೋಗೋಣ.
ಹಾ, ಹೋಗೋಣ ಹೋಗೋಣ.
ಇನ್ನೊಂದು ಆಗುತ್ತೆ.
ಅವರಪ್ಪ ಫೋನಲ್ಲಿ ಮಾತಾಡ್ತಿದ್ದಾರೆ, ಅದಕ್ಕೆ ನಾವು ಕಾಯ್ತಾ ಇದೀವಿ ಬರ್ಲಿ ಅಂತ ಹೇಳಿ. ಆಯ್ತಾ, ಹೋಗೋಣ. ನೋಡಿ ಈಗ ನನ್ನನ್ನು ಬಿಟ್ಟು ಹೋಗ್ತಿದ್ದಾರೆ ಮುಂದಕ್ಕೆ ಇಬ್ರು. ನಾನು ಇವ್ರಿಗಾದ್ರು ಇವ್ರು ನನ್ನನ್ನೇ ಬಿಟ್ಟು ಹೋಗ್ತಿದ್ದಾರೆ.
ನೋಡ್ಬನ್ನಿ ನೀರು.
ಬನ್ನಿ ಬನ್ನಿ ಹೋಗೋಣ.
ಅದರಲ್ಲಿ ಜಾರ ಬಂಡಿ ಆಡ್ಬೇಕು ನೀವು.
ಹಾ
ಅದ್ರಲ್ಲಿ ಜಾರ ಬಂಡಿ ಆಡ್ಬೇಕು. ಅದ್ರಲ್ಲಂತ ಒಂದು ಬದಲ್ ಮಾಡ್ತಾರೆ.
ಹಾ ಜಾರಡ್ ಬಂಡಿ ನಿಮ್ದ್ರಲ್ಲಿ ಮಾಡಿ. ನನ್ನ ಫೋನ್ ಅಷ್ಟು ಕ್ಲಿಯರ್ ಇಲ್ಲ, ಅವ್ರದ್ರಲ್ಲಿ ಫೋನ್ ನಂದು. ಹೋಗೋದಿತ್ತು ಮೇಲೆ ಇದೆಯಲ್ಲ, ಮೇಲೆ ಹೋಗ್ಬೋದಲ್ಲ ಇಲ್ಲೇ. ಅದೆಂತ ಸೌಂಡ್ ಇದೆ ಅಲ್ವಾ, ಸಕ್ಕ ಸೌಂಡ್ ಬರ್ತಿದೆ ಮಾತ್ರ. ಮನೆಯವ್ರು ಯಾರನ್ನೋ ಹುಡ್ಕೊಂಡು ಹೋಗ್ತಾ ಇದಾರೆ, ಯಾರನ್ನ ಅಂತ ಗೊತ್ತಿಲ್ಲ. ಮೇ ಬಿ ಏನಕ್ಕೆ ಹಂಗ ಹೋಗ್ತಾ ಇದ್ದೀರಾ? ಏನೋ ಒಳಗಡೆಯಿಂದ ಎಲ್ಲಾದ್ರೂ ನುಗ್ಗೋಗ್ತಾರ ಅಂತ ಇಬ್ರು ಸೇರ್ಕೊಂಡು. ಒಳ್ಳೆ ಹತ್ತಿ ಹತ್ತಿ ತರ ಕಾಣ್ತಿದೆ ಅಲ್ವಾ, ಹತ್ತಿ ತರ ಕಾಣ್ತಿದೆ.
ಹಿಂಗೆ ಒಂಚೂರು ವಿಡಿಯೋ ಮಾಡೋಣ ನೋಡ್ತೀನಿ ಹೆಂಗ್ ಮಾಡ್ತೀರಾ ಅಂತ. ಇಟ್ಕೊಳ್ಳಿ ಸಾಕು, ವಿಡಿಯೋ ಏನಾಗೈತೆ ಎತ್ಬಿಡಿ, ಪರವಾಗಿಲ್ಲ, ಅಲ್ಲಿ ಹೋಗಿ ಇಟ್ಕೊಂಡ್ರೆ ಆಯ್ತು. ಒಳ ಒಳ ಇಟ್ಕೊಂಡ್ರೆ ಇಟ್ಕೊಂಡ್ರೆ ಆಯ್ತು ನನಗೆ. ನಾವು ದೇವ್ರಡೆ ಒಳ ಬಿಟ್ಬಿಡೋಣಪ್ಪ. ವಾ ಬ್ರೋ, ಇದೆ ಹೆಸರಿಂದ ಜೋಕ್ ನೋಡ, ಹಂಗೆ ಕೆಳಗೆ ಹಿಂಗೆ ಜಾರ್ಕೊಂಡ್ ಬಂದು ಹಿಂಗೆ ಜಾರ್ಕೊಂಡು ಹಿಂಗೆ ಬೇಗ ಹೋಗೋದು ಬ್ರೋ. ಹಂಗೆ ಜಾರ್ಕೊ ಬರ್ಲಿ ಮೊಬೈಲು.
ಹೇಗಿದ್ರೂ ಮಳೆ ಬರ್ತಾಯಿತ್ತು, ಹಾಗೆಯೇ ನಾನೊಂದು ರೈನ್ ಕೋಟು ಮತ್ತು ನನಗೆ ಒಂದು ಬೆ ಛತ್ರಿ ಎಲ್ಲ ಹಿಡ್ಕೊಂಡು ಬಂದಿದ್ದೆ ಯಾವುದಕ್ಕೂ. ಯಾಕೆ ಅಂತ ಹೇಳಿದ್ರೆ ಅಲ್ಲೇನು ಬೇಡ ಅನಿಸಿತ್ತು. ಅವತ್ತು ಆ್ಯಕ್ಚುಲಿ ಮಳೆ ಬಂದಿರಲಿಲ್ಲ, ಬರ್ತಾ ಇರಲಿಲ್ಲ ಅಷ್ಟೊಂದು. ಆದರೂ ನಮ್ಮ ಸೇಫ್ಟಿ ನಾವಿರಲಿ ಅಂತೇಳಿ ನಾನೆಲ್ಲ ಇಟ್ಕೊಂಡ್ಬರ್ತೀನಿ. ಅವನು ಹೊರಟ ಅಂತ ಹೇಳಿದ್ರೆ ನಾನೆಲ್ಲದನ್ನು ಅದು ಒಂದು ಬ್ಯಾಗಿಗೆ ಹಾಕ್ಕೊಂಡು ತೊಗೊಂಬಂದ್ಬಿಡ್ತೀನಿ.
ಹಾ ಇಲ್ಲೇ ಇದಾರಲ್ಲ.
ಹಾ
ರೈನ್ಕೋಟ್ ತಂದಿದ್ದು ತುಂಬ ಅಂದರೆ ತುಂಬ ಉಪಯೋಗ ಆಯಿತು ನನಗಂತೂ. ಅದು ಏನು ಗೊತ್ತಾ, ನೀರು ಮೇಲಿಂದ ಬೀಳುತ್ತಲ್ವ, ಆ ಫೋರ್ಸಿಗೆ ಅದು ಚಿಮ್ತಾ ಇದೆ. ಚಿಮ್ಮೋದು ಎಷ್ಟು ಅಲ್ಲಿ ಫಸ್ಟ್ ಎಂಟ್ರೆನ್ಸಲ್ಲಿ ಬರ್ತೀವಲ್ವ ಅಲ್ಲಿ ತನಕ ಚಿಮ್ತಾ ಇದೆ, ಅಷ್ಟು ಬರ್ತಾಯಿತ್ತು. ತುಂಬ ಮಳೆ ಬಂದಂಗೆ ಬರ್ತಾಯಿತ್ತು, ಫುಲ್ ಮೈಯೆಲ್ಲ ಚಂಡಿ ಆಗಿಬಿಟ್ಟಿತ್ತು. ಅವ್ನಿಗೆ ರೈನ್ ಕೋಟ್ ತಂದಿದ್ದು ತುಂಬಾ ಒಳ್ಳೆಯದಾಯಿತು. ಮೊದಲೇ ಬೇಗ ಶೀತ ಕೆಮ್ಮು ಎಲ್ಲ ಮಕ್ಳಿಗೆ ಆಗೋದ್ರಿಂದ ಸ್ವಲ್ಪ ನಮ್ಮ ಸೇಫ್ಟಿನಲ್ಲಿ ನಾವು ಇರಬೇಕಲ್ವ, ಹಾಗಾಗಿ ನಾನು ತ ಅಲ್ಲಿ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ನೀರೇನು ಬೀಳ್ತಾಯಿದೆ ಅಲ್ಲಿ ಜಾಸ್ತಿ ನೀರು ಬೀಳ್ತಾ ಇರಲಿಲ್ಲ. ಸ್ವಲ್ಪ ಮುಂದೆ ಹೋದರೆ ಫುಲ್ ಚಂಡಿ, ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ ಜನ ಎಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮಾತ್ರ.
ಆ ನನಗೆ ಚಳಿ ಹಿಡಿತು. ಆ ಆ ಹೆಂಗ ಚಳಿ ಆಗ್ತದೆ ಯಪ್ಪ. ಆ ಬಂದೆ ಬಂದೆ ಬಂದೆ, ಆಗಲ್ಲ ಆಗಲ್ಲ, ಫುಲ್ ಮಳೆ ಅಂದ್ರೆ ಫುಲ್ ಚಂಡಿ ಆಗ್ಬಿಡ್ತೀವಿ. ಆ ಆಚೆ ಹೋಗಿ ಹಂಗ ಹೋಗಿ ಹೋಗೋಣ. ನಂಗಂತೂ ಫುಲ್ ಚಂಡಿ, ಅವನಿಗೆ ಚಂದ ಅನಿಸ್ತು.
ನನಗಂತೂ ಅಲ್ಲಿ ನಿಲ್ಲೋದಕ್ಕೆ ಆಗ್ತಾ ಇರಲಿಲ್ಲ, ಫುಲ್ ಚಳಿ ಹಿಡಿದ್ಬಿಡ್ತಾಯಿತ್ತು, ನಡ್ಕಿ ನಡ್ಕ ಶುರುವಾಗ್ಬಿಡ್ತು. ಅದಕ್ಕೆ ನಾನು ಮೇಲೆ ಬಂದುಬಿಟ್ಟೆ, ಆಗಲಿಲ್ಲ. ಅವರಿಬ್ಬರಂತೂ ಫುಲ್ ಜಾಲಿ ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ. ಆ ನೀರಿನ ರಭಸಕ್ಕೆ ಸೌಂಡು ಸಿಕ್ಕಾಪಟ್ಟೆ ಅಲ್ಲಿ ಏನೋ ಒಂಥರ ಮ್ಯೂಸಿಕ್ ಸೌಂಡ್ ಬಂದಂಗೆ ಬರ್ತಾಯಿತ್ತು, ನೀವೇ ನೋಡಿರ್ಬೋದು. ಅದಕ್ಕೆ ಅಲ್ಲಿ ನಾನು ಏನು ಮಾತಾಡಿದ್ರು ಅದು ಕೇಳಿಸ್ತಾನೇ ಇರಲಿಲ್ಲ. ಸೊ ಬ್ಯಾಕ್ಗ್ರೌಂಡ್ ನೋಡಿ ಅದೆಷ್ಟು ಚೆನ್ನಾಗಿದೆ. ಮತ್ತು ನನ್ನ ತಲೆ ಮೇಲೆ ಕೂದಲ ಮೇಲೆ ಒಳ್ಳೆ ಹನಿ ಹನಿ ಹನಿಯಾಗಿ ಬೀ ಬೀಳ್ತಾಯಿತ್ತು. ಅದು ಬೇರೆ ನನ್ನ ಸ್ವಲ್ಪ ಕರ್ಲಿ ಕರ್ಲಿ ಅಲ್ವಾ ಕೂದಲು, ಫುಲ್ ಹನಿ ಹನಿ ಬಂದು ಕೂತ್ಕೊಂಡಂಗು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಅಂದರೆ ಫೋಟೋಸ್ ಎಲ್ಲ ತೊಗೊಂಡ್ವಿ, ಫೋಟೋಸಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಅದೆಲ್ಲ ಹೇಳ್ತಾಯಿದ್ರು, ಅದು ಕೂದಲಲ್ಲಿಂದೆಲ್ಲ ನೀರು ಬಂದಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ನಂಗೆ ತುಂಬ ಇಷ್ಟ ಆಯಿತು. ನನಗೆ ಇಲ್ಲಿ ಬಂದಿದ್ದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿ.
ಅದಕ್ಕಿಂತ ನೀರು ಜಾಸ್ತಿ ಇದೆ.
ಹಾ ಇವಾಗ ಜಾಸ್ತಿ ಇದೆ, ಮೊದ್ಲು ಇಷ್ಟಿರ್ಲಿಲ್ಲ ಫೋರ್ಸು. ಇವಾಗ ಮತ್ತೆ ಬಿಟ್ಟಿದ್ದಾರೆ. ರಾತ್ರಿ ಸಂಜೆ ಆಗ್ತಾ ಆಗ್ತಾ ಚೆನ್ನಾಗಾಗುತ್ತೆ ಅನ್ಸುತ್ತಲ್ವಾ, ನೀರು ಜಾಸ್ತಿ ಬಿಡ್ತಾರೆ.
ಲೈಟ್ ಬಿಡ್ತಾರಲ್ಲ,
ಹಾ
ಖುಷಿ ಆಗುತ್ತೆ
ಹೋಗೋಣ ಹೋಗೋಣ ಅಲ್ಲ, ಸಾಕಾ ಮಗ್ನೆ, ಸಾಕಾ? ಅವನ್ ಜಾಲಿ ಮಾಡ್ತಿದ್ದಾನೆ, ಜಾಲಿ. ಸಾಕ, ಹೋಗೋಣ ಹೋಗೋಣ.
ಮುಗೀತು ಡ್ಯಾಮ್.
ಅದೇ ಮುಗೀತು ಡ್ಯಾಮ್, ಡ್ಯಾಮ್ ಇಂದ ಆಯ್ತು. ಅಲ್ಲೊಂದಿಷ್ಟು ಸೀಬೆಹಣ್ಣು ಕಾಣಿಸ್ತಾ ಇದೆ, ಸೀಬೆಹಣ್ಣು ಕುಯ್ಕೊಂಡು. ಅಪ್ಪ ಚಂಡಿ ಅದೇ ನಾನು.
ನಮ್ಮ ಮಗುನ ಎಳೆ ಮೇಲೆ
Bye bye dam, bye bye.
ಮತ್ತು ನಾವು ಅಲ್ಲಿಂದ ಹೊರಟ್ವಿ. ಒಂದು ಅರ್ಧ ಗಂಟೆ ನಾವು ಅಲ್ಲಿದ್ವಿ. ಹಾಗೆಯೇ ಎಲ್ಲ ಫುಲ್ ಜಾಲಿ ಮಾಡಿಕೊಂಡು, ಹಾಗೆಯೇ ನನ್ನ ಮಗ ಅಂತೂ ತುಂಬಾ ಎಂಜಾಯ್ ಮಾಡ್ದ. ಹಾಗೆಯೇ ಇಲ್ಲೂ ಹೋಗ್ಬೋದು, ಅಲ್ಲಿ ಗೇಟ್ ಕಾಣಿಸ್ತಾ ಇದೆಯಲ್ವ, ಮೇಲೆ ಮೆಟ್ಲು ಥರ ಕಾ ಮಾಡಿದಾರಲ್ವ, ಅಲ್ಲೂ ಹೋಗ್ಬೋದು ಮೇಲೆ. ಆದರೆ ಈಗ ಬಿಡ್ತಾ ಇರಲಿಲ್ಲ, ತುಂಬ ಜನ ಬರ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಇವತ್ತು ಬಿಡ್ತಾ ಇರಲಿಲ್ಲ. ಅಲ್ಲಿ ಮೇಲೆ ಹೋದರೆ ಬ್ಯಾಕ್ ವಾಟರ್ ನೋಡ್ಕೊಂಡು ಬರ್ಬೋದು. ಹಾಗೆಯೇ ನಾನು ಒಂದು ಎಂಟು ಒಂಬತ್ತು ವರ್ಷದ ಹಿಂದೆ ಹೋಗಿದ್ದೆ. ಇಷ್ಟೊಂದೆಲ್ಲ ಫೆಸಿಲಿಟಿ ಇರಲಿಲ್ಲ, ಅಂದರೆ ರೆಸ್ಟ್ರಿಕ್ಷನ್ ಇರಲಿಲ್ಲ, ತುಂಬ ಫ್ರೀ ಇತ್ತು. ಆವಾಗ ಚೆನ್ನಾಗಿತ್ತು ಹೋಗೋಕ್ಕೆ ಎಲ್ಲ. ಇವಾಗ ಸ್ವಲ್ಪ ರೆಸ್ಟ್ರಿಕ್ಟ್ ಮಾಡಿದ್ದಾರೆ, ಅಂದರೆ ಅವ್ರ ಸೇಫ್ಟಿ ಅವ್ರು ನೋಡಬೇಕಲ್ವ. ಏಕೆಂತ ಹೇಳಿದ್ರೆ ಏನೇನೋ ಎಲ್ಲ ಮಾಡಿಕೊಂಡು ಆಮೇಲೆಲ್ಲ ಅಪಾಯಗಳೇ ಜಾಸ್ತಿ ಎಲ್ಲ ಆಗ್ತಾ ಇರೋದು. ಸೊ ಅದಕ್ಕೆ ಆ ಥರ ಎಲ್ಲ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಸೊ ನೋಡಿ, ನಾವು ವಾಪಸ್ ಹೋಗಬೇಕಾದ್ರೆ ಇವರಿಗೆಲ್ಲ ವಾಶ್ರೂಮ್ ಬಂದುಬಿಟ್ಟಿದೆ.
ಅವರಿಬ್ರಿಗೆ ಇಲ್ಲೆಲ್ಲ ವಾಶ್ರೂಮ್ ಇಲ್ಲ ಅಂತ ವಾಶ್ರೂಮ್ ಹುಡ್ಕೊಂಡು ಹೋಗಿದ್ದಾರೆ. ಇಬ್ರು ಇಬ್ರಿಗೂ ಅರ್ಜೆಂಟ್ ಅಂತ. ಪಬ್ಲಿಕ್ ನಾವು ಬಂದಿರೋದು ಇವಾಗ ಸಂಜೆ ಐದು ಗಂಟೆ ಆಗಿದೆ ಆಗಿದೆ ಐದು ಗಂಟೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಮನೆಯಲ್ಲಿ ಇದ್ದು ಇದ್ದು ಮಳೆಯಲ್ಲಿ ನೋಡಿ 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 ಬೇಜಾರಾಗಿತ್ತಲ್ವ, ಆಮೇಲೆ ಡ್ಯಾಮ್ ಬೇರೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರಲ್ವ, ಅದಕ್ಕೆ ಬಂದಿದ್ವಿ. ಸೊ
ಹಾಗೆ ಏನಾದರೂ ತಿನ್ಕೊಂಡು ಹೋಗೋಣ ಹಾಸನ್ಗೆ ಹೋಗ್ಬಿಟ್ಟು ಅಂತ ಹೇಳಿ ಹೆಚ್ ವಿ ಆರಲ್ಲಿ ನಿಮಗೆಲ್ಲ ಗೊತ್ತಿರೋ ಹಂಗೆ ಫೇಮಸ್ ದೋಸೆ ಸಿಗುತ್ತೆ. ಫೇಮಸ್ ಅಂತ ಹೇಳಿದ್ರೆ ಅಲ್ಲಿ ಸಿಗೋ ಟೇಸ್ಟೇ ಬೇರೆ. ಹಾಗಾಗಿ ದೋಸೆ ತಿನ್ನೋಣ ಅಂತ ಹೇಳಿ ಹೆಚ್ we are ವೆಜ್ಜಿಗೆ ಬಂದಿದ್ದೀವಿ.
ಹಾಯ್, ಇವಾಗ ಬಂದ್ವಿ ನಾವು ಮುಗಿಸ್ಕೊಂಡು. ಅಲ್ಲಿಂದ ಮುಗಿಸ್ಕೊಂಡು ಬರ್ಬೇಕಾದ್ರೆ ಟೈಮ್ ಟೈಮ್ ನೋಡಿ ಆರು ನಲ್ವತ್ತೊಂದು, ಹ್ಞೂ ಆರು ನಲ್ವತ್ತೊಂದಾಗಿದೆ. ಹ್ಯಾಂಡ್ ವಾಶ್ ಮಾಡಿದ್ಯಾ? ಚೇರ್ ತುಂಬ ಹೊಟ್ಟೆ ಹಸಿವು ಅಂತ ಹೇಳಿ ಇಲ್ಲಿ ಹಾಸನಲ್ಲಿ H S H V R ಅಂತೇಳಿ ಒಂದು ರೆಸ್ಟೋರೆಂಟ್ ಇದೆ. ರೆಸ್ಟೋರೆಂಟ್ ಅಂದರೆ ದೋಸೆ ಇಡ್ಲಿ ಎಲ್ಲ ಫೇಮಸ್, ತುಂಬ ಫೇಮಸ್. ನೋಡಿ ನನ್ನ ಕೂದಲೆಲ್ಲ ಹೆಂಗೆ ಹರಡ್ಕೊಬಿಟ್ಟಿದೆ ಅಂತೇಳಿ. ಅಪ್ಪಾ ಎಂಥ ಚಳಿ ಎಂಥ ಥಂಡಿ ಇತ್ತು ಅಂದರೆ ಯಪ್ಪಾ ತಡಿಯೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಬಿಸಿ ಬಿಸಿ ದೋಸೆ ತಿನ್ಕೊಂಡು ಹಾಗೆ ಮನೆಗೆ ಹೋಗೋಣ ಅಂತ ಬಂದಿದ್ದೀವಿ. ಸೊ ದೋಸೆ ತಿನ್ಕೊಂಡು ಹಾಗೆ ಮನೆಗೆ ಹೋಗ್ತೀವಿ. ಸರಿ, ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಬಾಯ್ ಬಾಯ್. ನನ್ನ ಮಗ ಫುಲ್ ಚಂಡಿಯಾಗಿ ಹೋಗಿದ್ದ, ಅದಕ್ಕೆ ಒಂದು ಎಕ್ಸ್ಟ್ರಾ ಟೊಪ್ಪಿ ತಂದಿದ್ದೆ, ಟೊಪ್ಪಿ ಹಾಕಿದ್ದೀನಿ. ನನಗಂತೂ ಫುಲ್ ಚಂಡಿಯಾಗಿ ಮೂಗಲ್ಲೆಲ್ಲ ಎಳಿತಾ ಇದೆ. ಸ್ವಲ್ಪ ತಿಂಡಿ ತಿನ್ಕೊಂಡು ಹಾಗೆ ದೋಸೆ ಅಂತೂ ಸಖತ್ತಾಗಿರುತ್ತೆ. ಹಾಂ,
ಕಾರ್ ನೋಡು.
ಅಂಬಾಸಿಟರ್, ಅದು ಅಂಬಾಸಿಟರ್, ಅದು ಹಳೆಯ ಕಾಲದ ಕಾರು. ಹ್ಞೂ ಬಾ ತಿನ್ನು.